ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಕಚೇರಿ ಉದ್ಘಾಟನೆ. ದಾಂಡೇಲಿ ತಾಲೂಕು ಮಟ್ಟದ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಕಚೇರಿಯು ನಗರಸಭೆಯ ಪಕ್ಕದ ಕಟ್ಟಡದಲ್ಲಿ ಉದ್ಘಾಟನೆಗೊಂಡಿತು. ಕಚೇರಿಯನ್ನು ಉದ್ಘಾಟಿಸಿದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ಮಾತನಾಡಿ, ಗ್ಯಾರಂಟಿ ಯೋಜನೆ ಸರ್ಕಾರದ ಅತ್ಯಂತ ಪ್ರಮುಖ ಯೋಜನೆಯಾಗಿದ್ದು, ಯಥಾವತ್ತವಾಗಿ ಫಲಾನುಭವಿಗಳಿಗೆ ಸಿಗಬೇಕು ಎಂಬ ಉದ್ದೇಶದಿಂದ ತಾಲೂಕು ಮಟ್ಟದಲ್ಲಿ ಸಮಿತಿ ರಚನೆ ಮಾಡಲಾಗಿದೆ. ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ಯಾರಂಟಿ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಸಮಿತಿಯು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಲಿ ಎಂದು ಶುಭ ಹಾರೈಸಿದರು. ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕು ಸಮಿತಿಯ ಅಧ್ಯಕ್ಷ ರಿಯಾಜ್ ಸೈಯದ್ ಮಾತನಾಡಿ, ತಾಲೂಕಿನಲ್ಲಿ ಬಾಕಿ ಇರುವ ಗ್ಯಾರಂಟಿ ಯೋಜನೆಗಳನ್ನು ಸಮಯಕ್ಕೆ ಸರಿಯಾಗಿ ಅರ್ಹ ಫಲಾನುಭವಿಗಳಿಗೆ ಪ್ರಾಮಾಣಿಕವಾಗಿ ಸಿಗುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಸದಸ್ಯರು ಹಾಗೂ ಪೌರಾಯುಕ್ತ ರಾಜಾರಾಮ್ ಪವಾರ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲ್ವಾಯಿ, ಯಾಸ್ಮಿನ್ ಕಿತ್ತೂರ್, ನಗರಸಭಾ ಸದಸ್ಯರು, ಅಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ಭತ್ಯೆ ಕೊಡ್ತಾರೆ, ತಗೊಳಕಲ್ಲ. ಮಾಡಿದ ಸಂತೋಷ. ಮೀಟಿಂಗ್ ಮಾಡಿ ಉಪಯೋಗ ಇಲ್ಲ. ಮೀಟಿಂಗ್ ಮಾಡಿದ 1,000 ಭತ್ಯೆ ಕೊಡ್ತಾರೆ ನಿನಗೆ, 2,000 ಜಮಾ ಆದ ನಿನ್ನ ಖಾತೆಗೆ. ಅದ್ರಲ್ಲಿ ನಾವು ವಿಶ್ವಾಸ ಇಡುವುದಿಲ್ಲ. ನಾ ಹೇಳ್ತಾ ಇದ್ದೇನೆ ತಹಶೀಲ್ದಾರ್ಗೆ, ಈಗ 2,000 ಮಹಿಳೆಯವರು ಎಷ್ಟು ದಾಂಡೇಲಿ ತಾಲೂಕು, ಅದರಿಂದ ಹೆಚ್ಚು ಕಮ್ಮಿ ಆಗಿದೆ. ಯಾರು ಬಡವರಿಗೆ ಹೆಣ್ಮಕ್ಳು ಸಿಕ್ಕಿದೆ, ನಿಮ್ಮ ನಿಮ್ಮ ಏರಿಯಾ ನೋಡಿ ಅವರು ರಿಜಿಸ್ಟರ್ ಮಾಡಿಸ್ಬೇಕು. ಮತ್ತು ಗ್ಯಾರಂಟಿನ ಪ್ರಚಾರ ಮಾಡಬೇಕು. ಬಸ್ ಬೀಸ್ ಎಲ್ಲ ಹೆಣ್ಮಕ್ಳು ಗೊತ್ತಾಗಿದೆ, ಹೊಡ್ತಾವು.